ಹಾಯ್ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Gadilinga ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಬ್ಯಾಡಗಿ ಮಾರ್ಕೆಟ್ ಆಗಿರೋದ್ರಿಂದ ಇವತ್ತು ನಮ್ಮ ಕಾಯಿ ಕೂಡ ಮಾರ್ಕೆಟ್ಗೆ ಹೋಗಿದ್ದು. ಸೊ ನಮ್ಮ ಕಾಯಿ 5531 ಮತ್ತು ರುದ್ರ ಬ್ಯಾಡಗಿ ಹೋಗಿದ್ದು. ಸೊ ಈ ಎರಡು ಕಾಯಿಗಳು ಯಾವ ಬೆಲೆಗೆ ಮಾರಾಟ ಆದವು ಮತ್ತು ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕಾಯಿಗಳು ಕೂಡ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಸೊ ನಮ್ಮದು ರುದ್ರ ಬ್ಯಾಡಗಿ ನೋಡೋಣ. ಸೊ ನಮ್ಮದು ರುದ್ರ ಬ್ಯಾಡಗಿ ಕೂಡ ಹೋದ ಸರಿ ಕೂಡ 10,650 ಹೋಗಿತ್ತು. ಸೊ ಈ ಸರಿ ಕೂಡ 10,250 ಹೋಗಿದೆ. ಸೊ ರುದ್ರ ಬ್ಯಾಡಗಿ ಸೊ ಹೋದ ಸರಿ ಕಾಯಿಕಿನ ಈ ಕಾಯಿ ಸ್ವಲ್ಪ ಡಲ್ ಇತ್ತು, ಆದರೂ ಅದಕ್ಕೋಸ್ಕರನೇ ರೇಟು ಕಡಿಮೆ ಆಗಿದೆ. ಹೋದ ಸರಿ ಕೂಡ ಮಾಲ ಡ್ರೈ ಇತ್ತು ನಮ್ಮದು ರುದ್ರ ಬ್ಯಾಡಗಿ. ಸೊ 10,650 ಹೋಗಿತ್ತು. ಸೊ ಈ ಸರಿ ಕೂಡ ಸ್ವಲ್ಪ ಡ್ರೈ ಇರಲಿಲ್ಲ ಮಾಲು, ಅದ್ರ ಜೊತೆಗೇ ಕೇಡ್ ಜಾಸ್ತಿ ಇತ್ತು. ಸೊ ಅದೇ ಕಾರಣಕ್ಕೋಸ್ಕರ ನಮ್ಮದು ರುದ್ರ ಬ್ಯಾಡಗಿ ಏನಾಗಿದೆ, ಸ್ವಲ್ಪ ಡೌನ್ ಆಗಿದೆ. ಸೊ 10,250 ಮಾರಾಟ ಆಗಿದೆ. ಇನ್ನು 5531 ಸೀಡ್ಸ್ ನೋಡೋದಾದರೆ 9,700 ಮಾರಾಟ ಆಗಿದ್ದಾವೆ. ಸೊ ಇನ್ನು ನಮ್ಮ ಜೊತೆನೇ ಇನ್ನೂ ಬೇರೆಯವರು ಹಾಕಿರ್ತಾರಲ್ಲ, ಸೊ ಅವರು ನೋಡೋದಾದರೆ ಇನ್ನು 5531 ಬಂದ್ಬಿಟ್ಟು 10,250 ಮಾರಾಟ ಆಗಿದ್ದಾವೆ. ಇನ್ನು ಕೆಲವು ಇನ್ನೊಬ್ಬರು ಬಂದುಬಿಟ್ಟು 9,200 ಮಾರಾಟ ಆಗಿದ್ದಾವೆ. ಅಂದರೆ 5531 ಕಾಯಿ ಮೇಲೆ ರೇಟ್ ನಿಗದಿ ಮಾಡುತ್ತೆ, ಅದ್ರ ಜೊತೆಗೆ ತಗೊಳತಕ್ಕಂಥ ಪಾರ್ಟಿಗಳ ಮೇಲೆ ಕೂಡ ನಿರ್ಧಾರ ಆಗಿರುತ್ತೆ. ಯಾಕಂದರೆ ಕಾಯಿ ಚೆನ್ನಾಗಿರ್ತಕ್ಕಂಥ ಕಾಯಿ ಅವ್ರಿಗೆ ಬೇಕಾಗಿದ್ದರೆ ಸ್ವಲ್ಪ ರೇಟ್ ಜಾಸ್ತಿ, 10,200, 11,000. ಇವತ್ತು ಬಂದುಬಿಟ್ಟು ಟಾಪ್ ಕಾಯಿ ನೋಡೋದಾದರೆ 5531 ಬಂದ್ಬಿಟ್ಟು 12,000. ನಾನು ನೋಡಿದ ಮಟ್ಟಿಗೆ 12,000ನೇ ಲಾಸ್ಟು, 12,000 ಮೇಲೆ ಬರೋದಿಲ್ಲ, ಯಾಕಂದರೆ ಕಾಯಿ ಮೇಲೆ ನಿಂತ್ಕೊಂಡು ಹೋಗುತ್ತೆ. ಸೊ ಇನ್ನು 5531 ಆಯ್ತು. ಈಗ ನೆಕ್ಸ್ಟ್ ನಮ್ದು ರುದ್ರ ಬ್ಯಾಡಗಿ ನೋಡೋದಾದರೆ ಸೊ ಒಂದು 50 ರೂಪಾಯಿ, 200 ರೂಪಾಯಿ, 100 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಸೊ ಅದೇ ಹೇಳಿದ 10,250, 300 ಮಾಡಿದ್ದಾರೆ. ಸೊ ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಸಿಜೆಂಟಾ 2043 ಹೊಸ ಕಾಯಿ ಆಗಿರ್ಬೋದು, AC ಕಾಯಿ ಆಗಿರ್ಬೋದು, ಯಾವ ರೀತಿ ಮಾರಾಟ ಆಗಿದೆ ಅಂದರೆ AC ಕಾಯಿ ಇವತ್ತು 2043 ಸಿಜೆಂಟಾ ಬಂದ್ಬಿಟ್ಟು 10,200, 11,200, 10,500, 11,000 ಈ ರೀತಿ ಮಾರಾಟ ಆಗಿದೆ 2043 ಸಿಜೆಂಟಾ, ಓಕೆನಾ. ಇನ್ನು ಇವತ್ತು ಹೊಸ ಕಾಯಿ ಸಿಜೆಂಟಾ ನೋಡೋದಾದರೆ 9,500, 10,000 ಈ ರೀತಿ ಮಾರಾಟ ಆಗಿದ್ದಾವೆ. ಈಗ ಬ್ಯಾಡಗಿಯಿಂದ ಬಂದಿರತಕ್ಕಂಥ, ಅಂದರೆ ಬ್ಯಾಡಗಿ ಸಮಿತಿ ಮಾರುಕಟ್ಟೆಯಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಇವತ್ತು ಹೊಸ ಕಾಯಿ ಬಂದಿರೋದು 40,000 ಚೀಲಗಳು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಡಬ್ಬಿ ಬೆಸ್ಟ್ ಕ್ವಾಲಿಟಿ ಅಂದರೆ ಟಾಪ್ ಕ್ವಾಲಿಟಿ ಬಂದ್ಬಿಟ್ಟು 24,000ದಿಂದ ಹಿಡಿದು 32,000ದವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ. ಇನ್ನು 5531 ಬಂದ್ಬಿಟ್ಟು 9,500ರಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದ್ದಾವೆ, ಚೆನ್ನಾಗಿರ್ತಕ್ಕಂಥ ಕಾಯಿ, ಓಕೆನಾ. ಅದೇ ನಮ್ಮದು ಬಂದ್ಬಿಟ್ಟು 9,700 ಮಾರಾಟ ಆಗಿದೆ ಅಂತ ಹೇಳಿದ್ದೀನಿ, ಅದು ನೆನಪಿರಲಿ. ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 28,000ದಿಂದ ಹಿಡಿದು 32,000ದವರೆಗೂ ಮಾರಾಟ ಆಗಿದೆ. ಇನ್ನು 2043 ಬಂದ್ಬಿಟ್ಟು 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. ನೋಡಿ, 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ 2043 ಸಿಜೆಂಟಾ, ನೆನಪಿರಲಿ. ನಾನು ನಮ್ಮ ನಾವು ಹಾಕಿರ್ತಕ್ಕಂಥ ಅಂಗಡಿಯಲ್ಲಿ 10,200, 10,500 ಈ ರೀತಿ ಕೂಡ ಮಾರಾಟ ಆಗಿದೆ ಅಂತ ಹೇಳ್ತೀನಿ. ಇನ್ನು DD ಕಾಯಿ ನೋಡೋದಾದರೆ 12,500ರಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದ್ದಾವೆ. ಇದಿಷ್ಟು ಹೊಸ ಕಾಯಿಗಳಾಯಿತು. ಈಗ ನೆಕ್ಸ್ಟ್ ನಾವು AC ಕಾಯಿ ನೋಡೋಣ. ಸೊ AC ಕಾಯಿ ಇವತ್ತು 20,000 ಚೀಲಗಳು ಮಾರುಕಟ್ಟೆಗೆ ಬಂದಿದ್ದಾವೆ. ಅದರಲ್ಲಿ 10,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಬೆಸ್ಟ್ ಬಂದ್ಬಿಟ್ಟು 18,000ದಿಂದ ಹಿಡಿದು 24,000ದವರೆಗೂ ಮಾರಾಟ ಆಗಿದ್ದಾವೆ. ನೋಡಿ, ಡಬ್ಬಿ ಬೆಸ್ಟ್ AC ಕಾಯಿ ಬಂದ್ಬಿಟ್ಟು 18,000ದಿಂದ ಹಿಡಿದು 24,000ದವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ಡಬ್ಬಿ ಮೀಡಿಯಂ ಕಾಯಿ ಬಂದ್ಬಿಟ್ಟು 16,000ದಿಂದ ಹಿಡಿದು 17,000ದವರೆಗೂ ಮಾರಾಟ ಆಗಿದ್ದಾವೆ, ಡಬ್ಬಿ ಮೀಡಿಯಂ. ಓಕೆ, ಇನ್ನು ಕಡ್ಡಿ ಡಿಲಿಕ್ಸ್ ಕಾಯಿ ಬಂದ್ಬಿಟ್ಟು 16,000ದಿಂದ ಹಿಡಿದು 20,000ದವರೆಗೂ ಮಾರಾಟ ಆಗಿದ್ದಾವೆ, AC ಕಾಯಿ ನೆನಪಿರಲಿ. ಮತ್ತು ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 14,000ದಿಂದ 16,000ದವರೆಗೂ ಮಾರಾಟ ಆಗಿದ್ದಾವೆ, ಇವು ಕೂಡ AC ಕಾಯಿ. ಇನ್ನು 2043 AC ಬಂದ್ಬಿಟ್ಟು 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. ಓಕೆನಾ? ಸೊ ಇನ್ನು ಹೊಸ ಕಾಯಿ ಮತ್ತು ಹಳೆ AC ಕಾಯಿಗೆ 2043 ಅಮೌಂಟು ಡಿಫ್ರೆನ್ಸ್ ಇರುತ್ತೆ, ಯಾಕಂದರೆ ಒಂದು 500ರಿಂದ 1,000 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ. ಇನ್ನು 5531 5531 AC ಕಾಯಿ ಬಂದ್ಬಿಟ್ಟು 9,500ರಿಂದ ಹಿಡಿದು 12,500ವರೆಗೂ ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ಥರದ ಕಾಯಿಗಳು ಯಾವ ರೇಟಿಗೆ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ನಮ್ಮ ಕಾಯಿ ಕೂಡ ಯಾವ ರೇಟ್ ಬೆಲೆಗೆ ಮಾರಾಟ ಆಗಿದಾವೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.